ನಮಸ್ಕಾರ ವೀಕ್ಷಕರೆಲ್ಲರಿಗೂ ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತು ನಾನು ನವಿಲುಗರಿಯ ಅದ್ಭುತವಾದಂತಹ ಮಹತ್ವಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಾಸ್ತುಶಾಸ್ತ್ರದಲ್ಲಿ ನವಿಲುಗರಿಗೆ ತುಂಬ ವಿಶೇಷವಾದ ಮಹತ್ವವಿದೆ ಹಾಗೂ ವಾಸ್ತುಶಾಸ್ತ್ರದ ಅನುಸಾರವಾಗಿ ನವಿಲುಗರಿ ಮನೆಯಲ್ಲಿ ಇಡೋದು ಅತ್ಯಂತ ಶುಭವಾಗಿದೆ. ನವಿಲುಗರಿ ಯಾವ ಸ್ಥಾನದಲ್ಲಿ ಇರುತ್ತೆ ಅಲ್ಲಿನ ನಕಾರಾತ್ಮಕ ಶಕ್ತಿ ನಾಶ ಮಾಡುತ್ತೆ. ಶಾಸ್ತ್ರಗಳಲ್ಲಿ ನವಿಲುಗರಿಯನ್ನ ಸುಖ ಸಮೃದ್ಧಿಯ ಸಂಕೇತವೆಂದು ಹೇಳಿದ್ದಾರೆ. ನವಿಲುಗರಿ ಇದು ಮನೆಯ ವಾಸ್ತುದೋಷ ನಿವಾರಣೆ ಮಾಡುತ್ತೆ. ಆದರೆ ವಾಸ್ತುಶಾಸ್ತ್ರಗಳಲ್ಲಿ ನವಿಲುಗರಿಯನ್ನ ಮನೆಯಲ್ಲಿ ಇಡೋದಕ್ಕೆ ಕೆಲವು ನೇಮ ನಿಯಮಗಳನ್ನು ಹೇಳಿದ್ದಾರೆ. ಆ ನೇಮ ನಿಯಮಗಳನ್ನು ಪಾಲಿಸಿದಾಗ ಮಾತ್ರ ಸಕಾರಾತ್ಮಕ ಪ್ರಭಾವವು ನೋಡಲು ಸಿಗುತ್ತದೆ. ವಾಸ್ತುಶಾಸ್ತ್ರದಲ್ಲಿ ನವಿಲುಗರಿಯನ್ನು ಇಡಲು ಸರಿಯಾದ ದಿಕ್ಕು ಹಾಗೂ ಸರಿಯಾದ ಸ್ಥಾನ ಅದನ್ನು ಕೂಡ ಹೇಳಿದ್ದಾರೆ. ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿರುವ ಹಾಗೆ ನಾವೇನಾದರೂ ನವಿಲುಗರಿಯನ್ನು ಸರಿಯಾದ ದಿಕ್ಕಿನಲ್ಲಿ ಹಾಗೂ ಸರಿಯಾದ ಸ್ಥಾನದಲ್ಲಿ ಇಟ್ಟರೆ ಖಂಡಿತವಾಗಲೂ ನಮಗೆ ಒಳ್ಳೆಯ ಪ್ರಭಾವ ನೋಡಲು ಸಿಗುತ್ತೆ. ಇನ್ನು ನವಿಲುಗರಿಯನ್ನು ಹಣವನ್ನು ಆಕರ್ಷಣೆ ಮಾಡಲು ಮನೆಯಲ್ಲಿ ಇಡುತ್ತಾರೆ. ಹತ್ರ ಹಣ ನಿಲ್ತಾ ಇಲ್ಲ, ಅನಾಗತ್ಯ ಖರ್ಚು ಜಾಸ್ತಿ ಆಗ್ತಾ ಇದೆ, ಎಷ್ಟೇ ಕಷ್ಟಪಟ್ಟರು ಕೂಡ ಹಣ ಉಳಿತಾ ಇಲ್ಲ ಅಂದರೆ ಖಂಡಿತವಾಗ್ಲೂ ನೀವು ನಿಮ್ಮ ಮನೆಗೆ ನವಿಲುಗರಿಯನ್ನು ತಂದು ಇಟ್ಕೊಳ್ಳಿ. ಇದನ್ನು ಸರಿಯಾದ ದಿಕ್ಕಿನಲ್ಲಿ ಸ್ಥಾಪನೆ ಮಾಡಿ ಖಂಡಿತವಾಗಲೂ ನಿಮ್ಮ ಹಣದ ಸಮಸ್ಯೆ ನಿವಾರಣೆ ಆಗುತ್ತೆ. ಇನ್ನು ವಾಸ್ತುಶಾಸ್ತ್ರದಲ್ಲಿ ಮನೆಯಲ್ಲಿ ಎಷ್ಟು ನವಿಲುಗರಿಗಳು ಇಡಬೇಕು ಹಾಗೂ ನವಿಲುಗರಿಯ ರಹಸ್ಯವನ್ನು ಕೂಡ ಹೇಳಿದ್ದಾರೆ. ಆ ರಹಸ್ಯಗಳು ಎಲ್ಲವೂ ತಿಳಿದುಕೊಳ್ಳೋಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ವೀಕ್ಷಿಸ್ತಾ ಇದ್ದೀರಾ ಅವರೆಲ್ಲರಿಗೂ ಕೇಳ್ಕೊಳ್ತಾ ಇದ್ದೀನಿ, ನಮ್ಮ ಚಾನಲ್ಗೆ ಒಂದು ಲೈಕನ್ನು ಕೊಡಿ, ಕಮೆಂಟ್ ಬಾಕ್ಸಿನಲ್ಲಿ ಜೈ ಶ್ರೀಕೃಷ್ಣ ಅಂತ ಬರೀರಿ. ಖಂಡಿತವಾಗಲೂ ಕೃಷ್ಣನ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಕೃಷ್ಣನಿಗಾಗಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ವಾಸ್ತುಶಾಸ್ತ್ರದಲ್ಲಿ ನವಿಲುಗರಿಯನ್ನು ಚಮತ್ಕಾರಿ ಯಂತ್ರ ಅಂತ ಹೇಳ್ತಾರೆ. ಹಲವಾರು ಪ್ರಕಾರಗಳಲ್ಲಿ ಈ ನವಿಲುಗರಿಯ ಉಪಯೋಗವಿದೆ. ತಾಂತ್ರಿಕ ಕ್ರಿಯೆಗಳಲ್ಲಿಯೂ ಕೂಡ ಇದನ್ನು ಉಪಯೋಗ ಮಾಡ್ತಾರೆ. ಇನ್ನು ಶತ್ರುನಾಶ, ಕೆಟ್ಟ ಶಕ್ತಿಗಳನ್ನು ನಾಶ ಇದರಿಂದ ಮಾಡ್ತಾರೆ. ಇದಲ್ಲದೆ ಜ್ಯೋತಿಷ್ಯ ವಿದ್ಯೆಯಲ್ಲೂ ಸಹ ನವಿಲುಗರಿಯ ಬಳಕೆಯನ್ನು ಮಾಡ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನವಿಲುಗರಿ ಸಂಬಂಧಿಸಿದ ಉಪಯೋಗಗಳು ತಿಳಿಸಿದ್ದಾರೆ. ನವಿಲುಗರಿ ಇದು ಕೆಟ್ಟ ಶಕ್ತಿಗಳನ್ನು ಮನೆಯಿಂದ ದೂರ ಮಾಡುತ್ತೆ. ಜೊತೆಗೆ ಹಾವು, ಚೇಳಿನಂತಹ ವಿಷ ಸರ್ಪಗಳನ್ನು ಕೂಡ ಮನೆಯೊಳಗೆ ಪ್ರವೇಶ ಮಾಡೋದಕ್ಕೆ ಬಿಡೋದಿಲ್ಲ.
ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ನವಗ್ರಹಗಳ ಅಶುಭ ಪ್ರಭಾವ ಬೀರ್ತಾ ಇದ್ದರೆ ಈ ನವಿಲುಗರಿಯನ್ನು ನೀವು ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ನವಗ್ರಹಗಳ ಅಶುಭ ಫಲ ಬೀರೋದಿಲ್ಲ. ಜ್ಯೋತಿಷಿ ಶಾಸ್ತ್ರದಲ್ಲಿ ಅಷ್ಟೇ ಅಲ್ಲ, ಭಗವಾನ್ ಶ್ರೀಕೃಷ್ಣನು ಕೂಡ ನವಿಲು ಬಗ್ಗೆ ಹೊಗಳಿದ್ದಾರೆ. ನವಿಲು ಇದು ಶಾಂತಿ ಮತ್ತು ಪ್ರೀತಿಯ ಪ್ರತೀಕ ಆಗಿದೆ. ಸುಖ ಸಮೃದ್ಧಿಯ ಪ್ರತೀಕವೂ ಕೂಡ ಆಗಿದೆ. ನವಿಲುಗರಿ ಇದು ಮನುಷ್ಯನ ಎಲ್ಲ ಪ್ರಕಾರದ ನಕಾರಾತ್ಮಕ ಶಕ್ತಿಗಳಿಂದಲೂ ಕೂಡ ಕಾಪಾಡುತ್ತೆ. ನೋಡಿ, ನವಿಲನ್ನ ವೇದ ಪ್ರಕಾರದಲ್ಲಿ ದೇವಾನುದೇವತೆಗಳ ರೂಪದಲ್ಲಿ ಪುರಾಣಗಳಲ್ಲಿ ತೋರಿಸಿದ್ದಾರೆ. ತಾಯಿ ಲಕ್ಷ್ಮೀ ದೇವಿ, ದೇವಿ ಸರಸ್ವತಿ, ಭಗವಂತನಾದ ಶ್ರೀ ಗಣೇಶ, ಹಲವಾರು ದೇವದೇವತೆಗಳನ್ನು ನವಿಲಿನ ಜೊತೆಗೆ ಹೋಲಿಸಿದ್ದಾರೆ. ತಾಯಿ ಲಕ್ಷ್ಮೀ ದೇವಿಗೆ ನವಿಲುಗರಿ ಅಂದರೆ ಅತೀ ಪ್ರೀತಿ. ತಾಯಿ ಲಕ್ಷ್ಮೀ ದೇವಿಯ ಬಳಿ ನವಿಲುಗರಿಯನ್ನ ಇಡೋದ್ರಿಂದ ತಾಯಿ ಒಲಿಯುತ್ತಾರೆ. ನೋಡಿ, ತಾಯಿ ಸರಸ್ವತಿ ದೇವಿಯ ವಾಹನ ಕೂಡ ನವಿಲಾಗಿದೆ. ಹಾಗಾಗಿ ಖಂಡಿತವಾಗಿಯೂ ವಿದ್ಯಾರ್ಥಿಗಳು ತಮ್ಮ ಬಳಿ ನವಿಲುಗರಿಯನ್ನ ಇಟ್ಕೊಳ್ಬೇಕು. ಯಾವ ಥರ ಅಂತ ಹೇಳ್ತೀನಿ ನೋಡಿ. ಸರಸ್ವತಿ ದೇವಿಯ ಫೋಟೋ ಮುಂದೆ ನೀವು ನವಿಲುಗರಿಯನ್ನ ಇಟ್ಬಿಟ್ಟು ಅದನ್ನು ಮರುದಿವಸ ವಿದ್ಯಾರ್ಥಿಗಳು ತಮ್ಮ ಪುಸ್ತಕದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಅದರಲ್ಲಿ ಸಾಕ್ಷಾತ್ ಸರಸ್ವತಿ ದೇವಿಯು ಆಶೀರ್ವಾದ ಹೊಂದಿರುತ್ತೆ. ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಹೊಂದಲು ಖಂಡಿತವಾಗಿಯೂ ನೀವು ಈ ಕೆಲಸವನ್ನು ಮಾಡಿ. ಖಂಡಿತವಾಗಲೂ ವಿದ್ಯಾಭ್ಯಾಸದಲ್ಲಿ ನೀವು ಪ್ರಗತಿಯನ್ನು ಕಾಣ್ತೀರಾ. ಇನ್ನು ನೋಡಿ, ಕೊಳಲಿನಲ್ಲಿ ನವಿಲುಗರಿಯನ್ನು ಜೋಡಿಸಿ ಇಟ್ಕೊಂಡ್ರೆ ಇದರಿಂದ ಕುಟುಂಬದಲ್ಲಿ ಸುಖ ಶಾಂತಿ ವಾತಾವರಣ ನಿರ್ಮಾಣ ಆಗುತ್ತೆ. ನಿಮ್ಮ ಮನೆ ಒಂದು ದೇವಾಲಯ ರೀತಿ ಇರುತ್ತೆ. ಮನೆ ಇದನ್ನು ಇಟ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕಲಹ ಜಗಳಗಳು ನಡೆಯೋದಿಲ್ಲ. ಇನ್ನು ನೋಡಿ, ಪ್ರತಿಯೊಬ್ಬರ ಮನೆಯಲ್ಲಿಯೂ ಕೂಡ ನಕಾರಾತ್ಮಕ ಶಕ್ತಿಯನ್ನು ಬೀರುವಂತಹ ವಸ್ತುಗಳು ಇದ್ದೇ ಇರುತ್ತವೆ. ಆ ವಸ್ತುಗಳು ನಮಗೆ ಅಗತ್ಯ ಇರುತ್ತೆ. ಆ ವಸ್ತುಗಳಿಲ್ಲ ಅಂದರೆ ಜೀವನನೇ ನಡೆಯಲ್ಲ, ಆ ಥರ ಇರುತ್ತೆ. ಅಂತಹ ವಸ್ತುಗಳಲ್ಲಿಯ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡಲು ನಾವೇನು ಮಾಡಬೇಕಂದ್ರೆ, 3 ನವಿಲುಗರಿಯನ್ನು ತೆಗೆದುಕೊಂಡ್ಬಿಟ್ಟು ನಿಮ್ಮ ಮನೆಯೊಳಗೆ ಕಣ್ಣಿಗೆ ಕಾಣೋ ಥರ 3 ನವಿಲುಗರಿಗಳನ್ನು ನೀವು ಜೋಡಿಸ್ಬಿಟ್ಟು ಒಂದು ಯಾವುದಾದ್ರೂ ಜಾಗದಲ್ಲಿ ಇಡಬೇಕಾಗತ್ತೆ. ಆ ನವಿಲುಗರಿ ಕಣ್ಣಿಗೆ ಕಾಣಬೇಕು, ಆ ಥರ ನೀವು ಇಡಬೇಕಾಗತ್ತೆ. ಇದರಿಂದ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಹೊರ ಹೋಗುತ್ತೆ. ಮನೆಯ ನವಿಲುಗರಿಯನ್ನು ನೀವು ಮನೆಯ ಏಳಿಗೆಗಾಗಿಯೂ ಕೂಡ ಉಪಯೋಗಿಸ್ಕೊಳ್ಬಹುದು. ನೋಡಿ, ಮನೆಯ ಅಭಿವೃದ್ಧಿಗಾಗಿ ಏನು ಮಾಡಬೇಕಂದ್ರೆ ಮನೆಯ ಮುಖ್ಯ ದ್ವಾರದ ಮೇಲೆ ಗಣಪತಿಯ ಫೋಟೋ ಇಟ್ಕೊಳ್ಳೋದು ಅತ್ಯಂತ ಶುಭವಾಗಿದೆ. ಗಣಪತಿಯ ಫೋಟೋ ಪಕ್ಕದಲ್ಲಿ ನೀವು 2 ನವಿಲುಗರಿಯನ್ನು ಇಟ್ಕೊಂಡ್ರೆ ನಿಮ್ಮ ಮನೆಯ ಅಭಿವೃದ್ಧಿಯನ್ನು ನೀವು ನೋಡೋಕ್ಕೆ ಕಾಣುತ್ತೆ. ನಿಮ್ಮ ಮನೆ ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ನೀವು ಮನೆಯ ಮುಖ್ಯ ದ್ವಾರದ ಮೇಲೆ ಆಗಿರಬಹುದು ಅಥವಾ ಮನೆಯ ಮುಖ್ಯ ದ್ವಾರದ ಮುಂದೆ ಗಣಪತಿಯ ಫೋಟೋ ಇದ್ದರೆ ಪಕ್ಕದಲ್ಲಿ ನೀವು ನವಿಲುಗರಿಯನ್ನು ಇಟ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ಇನ್ನು ನಿಮಗೆ ಗ್ರಹಗಳ ದೋಷ ಇದ್ದರೆ ನೋಡಿ, ಒಂದು ನವಿಲುಗರಿಯನ್ನು ತಗೊಂಡ್ಬಿಟ್ಟು ಅದರ ಮೇಲೆ ಗಂಗಾ ಜಲ ಅಥವಾ ಶುದ್ಧವಾದ ನೀರನ್ನು ಸಿಂಪಡಿಸ್ಬಿಟ್ಟು ಮನೆಯಲ್ಲಿ ಯಾರಿಗೂ ಕಾಣದ ಹಾಗೆ ಅದನ್ನು ಇಟ್ಬಿಡಿ. ಈ ಥರ ಗ್ರಹ ದೋಷಗಳ ಕೆಟ್ಟ ಪ್ರಭಾವ ನಿಮ್ಮ ಮೇಲೆ ಬೀರೋದಿಲ್ಲ. ಇದರಿಂದ ಖಂಡಿತವಾಗ್ಲೂ ಗ್ರಹ ದೋಷ ನಿವಾರಣೆ ಆಗುತ್ತೆ. ಇನ್ನು ಮನೆಯಲ್ಲಿ ಯಾರಿಗಾದ್ರೂ ಕೆಟ್ಟ ದೃಷ್ಟಿ ಅಂಟ್ಕೊಂಡಿದ್ರೆ, ಚಿಕ್ಕ ಮಕ್ಕಳಾಗಿರಲಿ ದೊಡ್ಡವರೇ ಆಗಿರಲಿ, ಕೆಟ್ಟ ದೃಷ್ಟಿ ಬಿದ್ದಿದ್ರೆ ನೀವೇನು ಮಾಡಬೇಕಂದ್ರೆ ಅವರು ಮಲಗುವ ದಿಂಬಿನ ಕೆಳಗಡೆ ನೀವು ಈ ನವಿಲುಗರಿಯನ್ನು ಇಡಬೇಕಾಗತ್ತೆ. ಇಟ್ಟು ಮರುದಿವಸ ಬೆಳಗ್ಗೆ ನೀವು ನದಿ ನೀರಿನಲ್ಲಿ ಅಥವಾ ಬಾವಿಯಲ್ಲಿ ಬಿಟ್ಬಿಡಿ. ಈ ಥರ ಬಿಡೋದ್ರಿಂದ ಏನಾಗುತ್ತೆ, ಎಂತಹದೇ ಕೆಟ್ಟ ಕಣ್ಣಿನ ದೃಷ್ಟಿ ಬಿದ್ದಿದ್ದರೆ ಅದು ಎಲ್ಲವೂ ಕೂಡ ಹೋಗುತ್ತೆ. ಇನ್ನು ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಇಲ್ಲ, ನೆನಪಿನ ಶಕ್ತಿ ಕಡಿಮೆ ಇದೆ ಅನ್ನೋವಂಥ ವಿದ್ಯಾರ್ಥಿಗಳಿಗೆ ನೋಡಿ, ನೀವು ನವಿಲುಗರಿಯನ್ನು ತಗೊಂಡ್ಕೊಂಡ್ಬಿಟ್ಟು ತಾಯಿ ಸರಸ್ವತಿ ದೇವಿಯ ಫೋಟೋ ಮುಂದೆ ಇಟ್ಬಿಟ್ಟು ಪೂಜೆಯನ್ನು ಮಾಡಿ. ಅದಾದ ನಂತರ ಒಂದು ದಿವಸ ಪೂರ್ತಿ ಹಾಗೆ ಇರಲಿಕ್ಕೆ ಬಿಡಿ. ನೆಕ್ಸ್ಟ್ ಡೇ ನೀವು ಆ ನವಿಲುಗರಿಯನ್ನು ತೆಗೆದುಕೊಂಡ್ಬಿಟ್ಟು ನಿಮ್ಮ ಪುಸ್ತಕದಲ್ಲಿ ಇಟ್ಕೊಳ್ಳಿ. ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಏಕಾಗ್ರತೆ ಹೆಚ್ಚಾಗುತ್ತೆ, ನೆನಪಿನ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಖಂಡಿತವಾಗಲೂ ವಿದ್ಯಾರ್ಥಿಗಳಿಗೆ ಇದು ಯಶಸ್ಸನ್ನು ಕೊಡುತ್ತೆ. ಶತ್ರುಗಳ ಕಾಟದಿಂದ ಮುಕ್ತಿ ಹೊಂದಲು ಇಲ್ಲಿ ಒಂದು ಅದ್ಭುತವಾದಂಥ ಉಪಾಯ ಇದೆ ನೋಡಿ. ಆಂಜನೇಯ ಸ್ವಾಮಿಯ ತಿಲಕವನ್ನು ತೆಗೆದುಕೊಂಡ್ಬಿಟ್ಟು ಈ ನವಿಲುಗರಿಗೆ ಹಚ್ಚಿ ನೀವು ಹರಿಯೋ ನೀರಿನಲ್ಲಿ ಬಿಟ್ಬಿಡಿ. ಈ ಥರ ಮಾಡೋದ್ರಿಂದ ಶತ್ರು ಕಾಟ ಇರೋದಿಲ್ಲ, ಶತ್ರುಗಳಿಂದ ಯಾವುದೇ ಥರ ತೊಂದರೆ ಆಗೋದಿಲ್ಲ. ಇನ್ನು ನೋಡಿ, ಗಂಡ ಹೆಂಡತಿಯ ಮಧ್ಯೆ ಜಗಳ ಆಗ್ತಾ ಇದ್ರೆ ನೀವು ಬೆಡ್ರೂಮಿನಲ್ಲಿ ನವಿಲುಗರಿಯನ್ನು ಇಟ್ಕೊಳ್ಳೋದ್ರಿಂದ ಗಂಡ ಹೆಂಡತಿಯ ನಡುವೆ ಪ್ರೀತಿ ಹೆಚ್ಚಾಗುತ್ತೆ, ಅನ್ಯೋನ್ಯತೆ ಹೆಚ್ಚಾಗುತ್ತೆ. ಹಾಗಾಗಿ ನೀವು ಈ ನವಿಲುಗರಿಯನ್ನು ಬೆಡ್ರೂಮಲ್ಲಿ ಇಟ್ಕೊಳ್ಳಿ. ನೋಡಿದ್ರಲ್ಲ ವೀಕ್ಷಕರೇ, ನವಿಲುಗರಿ ಎಷ್ಟು ರೀತಿಯಲ್ಲಿ ಉಪಯೋಗ ಆಗ್ತಾ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಉಪಯುಕ್ತವಾದ ವಿಡಿಯೋದೊಂದಿಗೆ ಸಿಗುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.